ಕೊತ್ತನೂರಿನಲ್ಲಿ ಜಿಕೆವಿಕೆ ಅಂತಿಮ ವರ್ಷದ ಬಿಎಸ್ಸಿ ವಿದ್ಯಾರ್ಥಿಗಳಿಂದ ಕೃಷಿ ವಸಂತ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರಿನಲ್ಲಿ ಬೆಂಗಳೂರಿನ ಜಿಕೆವಿಕೆಯ ಬಿಎಸ್ಸಿ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಸುಮಾರು 3 ತಿಂಗಳುಗಳ ಕಾಲ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕೃಷಿ ವಸಂತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಎಂಎಂ ರಾಜಣ್ಣ, ಗ್ರಾಮಾಂತರ ಮಂಡಲಾಧ್ಯಕ್ಷ ಸಿಕಲ್ ಆನಂದಗೌಡ, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಭಾಗವಹಿಸಿ ವಿದ್ಯಾರ್ಥಿಗಳು ಬೆಳೆದಿದ್ದಂತಹ ಕೃಷಿ ಚಟುವಟಿಕೆಗಳಿಗೆ ವಸ್ತು ಪ್ರದರ್ಶನ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಕಲ್ ಆನಂದಗೌಡ ಅವರು, ನಮ್ಮ ಅಪ್ಪ ಹಾಕಿದ ಆಲದ ಮರ ಅಂತ ಹಳೆ ಪದ್ಧತಿಯಲ್ಲಿ ಕೃಷಿಯನ್ನು ಮಾಡೋದನ್ನು ಬಿಟ್ಟು ವೈಜ್ಞಾನಿಕ ರೀತಿಯಲ್ಲಿ ತಂತ್ರಜ್ಞಾನವನ್ನು ಬಳಸಿ ಕೃಷಿ ಮಾಡಿದ್ದೇ ಆದಲ್ಲಿ ಕೃಷಿಯಲ್ಲಿ ಯಶಸ್ಸು ಕಾಣಲು ಸಾಧ್ಯ ಅಂದರು. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ತಹಶೀಲ್ದಾರ್ ಗಗನ ಸಿಂಧು ಅವರು, ಹಳ್ಳಿಗಳಲ್ಲಿ ಪ್ರಾರಂಭವಾದ ಕೃಷಿಯನ್ನ ವೈಜ್ಞಾನಿಕ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಮತ್ತೆ ಹಳ್ಳಿಗಳಿಗೆ ತರೋದು ನಿಜವಾದ ಸಾಧನೆ. ಇದೇ ರೀತಿಯಾದಂತಹ ಮತ್ತಷ್ಟು ಕಾರ್ಯಕ್ರಮಗಳು ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ ನಡೆಯಲಿ ಅಂತ ತಿಳಿಸಿ ಜಿಕೆವಿಕೆ ವಿದ್ಯಾರ್ಥಿಗಳಿಗೆ ಅಭಿನಂದನೆ ತಿಳಿಸಿದರು. ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಮಾತನಾಡಿ, ಇಲ್ಲಿ ವಿದ್ಯಾರ್ಥಿಗಳು ಬೆಳೆದಿರುವಂತಹ ಸೊಪ್ಪು ತರಕಾರಿಗಳನ್ನು ಗಮನಿಸಿ ನಾವು ಹುಡುಗರಾಗಿದ್ದಾಗ ಕೃಷಿ ಮಾಡ್ತಿರೋದು ನೆನಪಿಗೆ ಬರ್ತಿದೆ. ರೈತರಿಲ್ಲದೆ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯ ಇಲ್ಲ ಅಂತ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳು ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಕಾರ್ಯಕ್ರಮದಲ್ಲಿ ಜಿಕೆವಿಕೆಯ ವಿಶೇಷ ಅಧಿಕಾರಿ ಕೆಎಸ್ ರಾಜಶೇಖರಪ್ಪ, ಪಂಚಾಯತ್ ಅಧ್ಯಕ್ಷೆ ಪಾರ್ವತಮ್ಮ ಶ್ರೀನಿವಾಸ್, ಸದಸ್ಯರಾದ ಪಿಲ್ಲಮ್ಮ, ಪಶುವೈದ್ಯಾಧಿಕಾರಿ ಶ್ರೀನಾಥ್ ರೆಡ್ಡಿ, ಮುಖಂಡರಾದ ತೇಜಸ್, ಸ್ವರೂಪ್ ರೆಡ್ಡಿ, ಬೀರಪ್ಪನಹಳ್ಳಿ ಹರಿಕೃಷ್ಣ, ಕೊತ್ತನೂರು ಚಂದ್ರಶೇಖರ್, ರವಿಚಂದ್ರ, ನವೀನ್ ಕುಮಾರ್, ವಿದ್ಯಾರ್ಥಿಗಳಾದ ಧನುಷ್ ಸೇರಿದಂತೆ ಇನ್ನೂ ಅನೇಕ ವಿದ್ಯಾರ್ಥಿಗಳು, ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದರು.
ತುಂಬಾ ಸಂತೋಷ ಆಗ್ತಿದೆ. ಸೊ ತುಂಬಾ ಚೆನ್ನಾಗಿ ಪ್ರದರ್ಶನ ಮಾಡಿ they have displayed all the new technologies ಮತ್ತೆ ನ್ಯೂ ವೆರೈಟೀಸ್ ಮತ್ತೆ ತೋಟದ್ದು ಸೇಮ್ GKVK style ಅಲ್ಲೇ ಎಲ್ಲ ಮಕ್ಕಳು ಮಾಡಿದ್ದಾರೆ. So firstly I would like to congratulate all of you all. ಹಳ್ಳಿಯಲ್ಲಿ ಮಾಡಿದ್ನ ಹಳ್ಳಿಗೆ ತಂದು ತೋರಿಸ್ತಿದ್ದೀರಲ್ಲ, so that is real students ಇದು. So I am sure you all have a great future. ಮತ್ತೆ ಇಷ್ಟು ಆಸಕ್ತಿ ಮತ್ತೆ ಡೆವಲಪ್ಮೆಂಟ್ ನೀವು ತೋರಿಸಿ ಹಳ್ಳಿಗೆ ತಂದಿದ್ದೀರಾ ಅಂದ್ರೆ ಇನ್ನು ಮುಂದೆನೂ ನಿಮ್ ಜೀವನದಲ್ಲಿ ಹಾಗೆ ಬೆಳಿತೀರಾ ಅಂತ ಭಾವಿಸ್ತೀನಿ. ಮತ್ತೆ ನಾವಲ್ಲಿ GKVK ಒಂದೇ ಕಡೆ ಡಿಸ್ಪ್ಲೇ ಮಾಡಿದಾಗ ಏನಾಗುತ್ತೆ ಅಂದ್ರೆ ರೈತರು ಬಂದು ಅಲ್ಲಿ ನೋಡ್ಬೇಕಾಗತ್ತೆ. ರೈತರಿಗೆ ಅವ್ರ ಕೆಲಸದಲ್ಲಿ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಇಶ್ಯೂಸ್ ಅಲ್ಲಿ ಅವ್ರು ಬಂದಲ್ಲಿ ಫೀಲ್ಡ್ ನೋಡಕ್ ಆಗಲ್ಲ. ನೀವೇ ಅಲ್ಲಿ ಮಾಡಿರೋದ್ರಿಂದ ಅವ್ರ ಹತ್ರ ಬಂದು ನೀವೇ ತೋರಿಸ್ತಿರೋದು. So this is the real development. So firstly I am very happy for this and organising such an event. ಈ ತರ ಎಲ್ಲ ಹಳ್ಳಿಗಳಲ್ಲೂ ಇನ್ನು ಶಿಡ್ಲಘಟ್ಟ ತಾಲೂಕಲ್ಲಿ ಆಗ್ಲಿ ಮತ್ತೆ ಇನ್ನೂ ರೈತರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಲಿ ಅಂತ ಕೇಳ್ಕೊತೇನೆ. So wishing all everyone good luck and all the best. ಮತ್ತೆ ತುಂಬಾ ಚೆನ್ನಾಗಾಗಿದೆ ಇದು.
ಅಷ್ಟೊತ್ತಿಗೆ ಏನೋ ಒಂದು ಕಾರ್ಯ ನಮಗೂ ಜಾಸ್ತಿ ಒತ್ತಡಗಳಿದ್ವು. ಆದ್ರೂ ಕೂಡ ಅವ್ರಿಗೆ ವಿದ್ಯಾರ್ಥಿಗಳು ಬಹಳ ಸಮಗ್ರವಾಗಿ ಸಮುಚಿತವಾಗಿ ತನ್ನ ಕಾರ್ಯಚಟುವಟಿಕೆಗಳನ್ನು ಕೃಷಿಯಿಂದ ಯಾವ ರೀತಿ ನಾವು ರೈತರಿಗೆ ತೋರ್ಪಡಿಸ್ಬೇಕು ಅಂತೇಳಿ ಈ ಕೊತ್ನೂರು ಗ್ರಾಮದಲ್ಲಿ ಸುತ್ತಮುತ್ತಲಿರುವಂಥ ರೈತರಿಗೆ ತೋರಿಸ್ಕೊಟ್ಕೊಂಡಿದ್ದಾರೆ. ಮಕ್ಕಳಿಗೆ ನಾವೆಲ್ಲ ಅಭಿನಂದನೆ ಸಲ್ಲಿಸೋಣ. ಜೊತೆಗೆ ಎಲ್ಲರೂ ಕೂಡ ಅವರು ಅವ್ರ ನಾಲೆಡ್ಜ್ ನೋಡ್ತಾ ಇದೀವಿ, ಎಲ್ಲ ಅಬ್ಸರ್ವ್ ಮಾಡಿದ್ವಿ, ಬಹಳ ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾರೆ, ಸ್ಪೀಚ್ ಮಾಡ್ತಾರೆ. ಮತ್ತು ಪ್ರತಿಯೊಂದು ದ್ವಿದಳ ಕೃಷಿ ಚಟುವಟಿಕೆಗಳಲ್ಲಿ ಬೆಳತಕ್ಕಂಥ ನಾವು ಹುಡುಗರಾಗಿದ್ದಾಗ ನೋಡಿರೋದು, ನಾನು ಈಗ ನೋಡ್ತಾ ಇರ್ತೀವಿ, ಬಟ್ ಮಾಡ್ಲಿಕ್ಕಾಗ್ಲಿಲ್ಲ. 28-30 ವರ್ಷ ಆಯ್ತು. ಈಗ ನೋಡಿದಾಗ ನಾವು ಹಿಂದಿನ ನಾವು ಹುಡುಗರಾಗಿದ್ದಾಗ ನೋಡಿದಾಗ ಜ್ಞಾಪಕ ಬರುತ್ತೆ ನಮಗೆ. ಪ್ರತಿಯೊಂದು ತರಕಾರಿ, ಪ್ರತಿಯೊಂದು ಸೊಪ್ಪು ಅಲ್ಲಿ ಬೆಳೆದಂತ ಯಾವ ರೀತಿ ರೈತ ಬೆಳಿತಾನೆ, ತನ್ನ ಬೆಳೆದಂತ ಬಂದಂತ ಉತ್ಪನ್ನನ ಜೀವನ ಹೆಂಗ್ ನಡೆಸ್ತಾನೆ ಅಂತೇಳಿ ಕೃಷಿಯಿಂದ ತೋಟಗಾರಿಕೆ, ತೋಟಗಾರಿಕೆ ರೇಷ್ಮೆ, ರೇಷ್ಮೆಯಿಂದ ಕೃಷಿ ಮಾರುಕಟ್ಟೆ, ಎಷ್ಟು ವಿಧ ವಿಧಗಳಲ್ಲಿ ಮತ್ತು ತಂತ್ರಜ್ಞಾನ. ಮೊದಲು ತಂತ್ರಜ್ಞಾನ ಇರಲಿಲ್ಲ, ಇವಾಗ ತಂತ್ರಜ್ಞಾನವಾಗಿ ಎಲ್ಲ ಮುಂದುವರಿಸ್ಕೊಂಡು ಇವತ್ತು ರೈತರು ಮತ್ತು ರೈತ ಮಹಿಳೆಯರು, ಬಡವರು ಇರ್ಬೋದು, ಮಧ್ಯಮದ ಇರ್ಬೋದು, ರೈತರು ಎಲ್ಲರೂ ಇರ್ಬೋದು, ಇವತ್ತು ನಾವು ಶ್ರೀಮಂತರಾಗ್ಲಿಕ್ಕೆ ಕೃಷಿ ಇಲ್ಲದೆ ಹೋಗಿದ್ದಿದ್ರೆ ಈ ದೇಶ ಮತ್ತು ನಾವು ಕೂಡ ಇಲ್ಲಿ ಬಂದು ನಿಂತ್ಕೊಂಡು ಮಾತನಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಕೃಷಿಯಿಂದ ನೇಗಲು ಹೊತ್ತ ರೈತನ ಬದುಕಿನ ಬಾಳಿನಿಂದ ನಾವೆಲ್ಲ ಇವತ್ತು ಬದುಕ್ತಾ ಇದೀವಿ ಅಂತ ಹೇಳಲಿಕ್ಕೆ ಬಯಸಿ ಇವತ್ತೊಂದು ಕಾರ್ಯಕ್ರಮ ನಾನು ಆಹ್ವಾನ ಮಾಡಿ ಗೌರವಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ಮತ್ತು ಆ ಮಕ್ಕಳಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸಿ.
ಕೊತ್ತೂರಿನಲ್ಲಿ ಏನು ವಿದ್ಯಾರ್ಥಿಗಳು ಹಗಲಿರುಳು ಶ್ರಮಪಟ್ಟು ಬಿಸಿಲು ಮಳೆ ಅನ್ನದೆ ಏನು ಅವರು ಕಲ್ತಿರ್ತಕ್ಕಂತಹ ಪಠ್ಯಪುಸ್ತಕದಲ್ಲಿ ಕಲ್ತಿರ್ತಕ್ಕಂತಹ ಥಿಯರಿಟಿಕಲ್ನ ಇವತ್ತಿನ ದಿವಸ ನಮ್ಮ ಕೊತ್ನೂರಿನಲ್ಲಿ ಪ್ರಾಕ್ಟಿಕಲ್ ಆಗಿ ನಾವು ಕಲ್ತಿರ್ತಕ್ಕಂತಹ ವಿದ್ಯೆಯನ್ನ ಯಾವ ರೀತಿಯಾಗಿ ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂತಹ ರೈತನಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಬೆಳೆಗಳನ್ನ ವಿಶೇಷವಾಗಿ ಹಾಗೂ ವಿವಿಧ ಬೆಳೆಗಳನ್ನ ಬೆಳೆಯೋದ್ರ ಮುಖಾಂತರ ನಮ್ಮ ರೈತರಿಗೆ ಮುಂಬರುವ ದಿನಗಳಲ್ಲಿ ಯಾವ ರೀತಿಯಾಗಿ ಆಧುನಿಕ ಕನ್ನಡದಲ್ಲಿ ಬೆಳೆಗಳನ್ನ ಬೆಳೆಯುವುದು ಅನ್ನೋದನ್ನ ತುಂಬಾ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿರ್ತಾರೆ. ನಾನು ಇಲ್ಲಿಗೆ ಬಂದಾಗ ತುಂಬಾ ಸಂತೋಷ ಆಯಿತು. ಒಬ್ಬೊಬ್ಬರು ಒಂದೊಂದು ಡಿವಿಷನ್ನು, ಒಬ್ಬೊಬ್ಬರು ಒಂದೊಂದು ಬೆಳೆಯ ಒಂದು ಇನ್ಚಾರ್ಜ್ ಅನ್ನು ತಗೊಂಡು ಇವತ್ತಿನ ದಿವಸ ಇಲ್ಲಿ ಬೆಳೆಯನ್ನು ಬೆಳೆದಿರ್ತಾರೆ. ನಾನು ಒಬ್ಬ ರೈತನ ಮಗನಾಗಿ ನನಗೂ ಸಂತೋಷ ಆಯಿತು. ಒಬ್ಬ ರೈತ ಕೃಷಿಯನ್ನೇ ಅವಲಂಬಿತವಾಗಿ ಅವನ ಜೀವನವನ್ನು ಸಾಗಿಸಬೇಕು ಅಂತ ಹೇಳಿದ್ರೆ ಖಂಡಿತವಾಗೂ ಇವತ್ತಿನ ದಿನಗಳಲ್ಲಿ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಈ ಕ್ರಿಮಿಕೀಟಗಳಿಂದ, ಕಲುಷಿತ ಔಷಧಿಗಳಿಂದ, ವಿಪರೀತವಾಗಿ ಬಳಸ್ತಕ್ಕಂಥ ಕಳೆನಾಶಕ ಔಷಧಿಗಳಿಂದ ಇವತ್ತಿನ ದಿವಸ ರೈತರೆಲ್ಲರೂ ಸಹ ಸೇರಿ, ನನ್ನೂ ಸೇರಿ ಹೇಳ್ತಾ ಇದ್ದೇನೆ, ನಮ್ಮ ಭೂಮಿಯನ್ನ ಕಲುಷಿತ ಮಾಡಿಬಿಟ್ಟಿದ್ದೀವಿ. ನಾವು ಇವತ್ತಿಗೆ ನಾಳೆಗೆ ಯೋಚನೆ ಮಾಡಬಾರದು. ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ಇಲ್ಲ ಮುಂದಿನ ಪೀಳಿಗೆಗೆ ನಾವು ಏನು ಬಿಟ್ಟು ಹೋಗ್ತೀವಿ ಅನ್ನೋದನ್ನ ನಾವು ರೈತರು ಯೋಚನೆ ಮಾಡಬೇಕಾಗ್ತದೆ. ಅದನ್ನ ಇವತ್ತು ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಇಲ್ಲಿ ಮಾಡಿ ತೋರಿಸಿದ್ದಾರೆ. ಸಾವಯವ ಕೃಷಿಯನ್ನ ಮಾಡಿದ್ದಾರೆ. ಕೇವಲ ಒಂದು ಸರ್ಟಿಫಿಕೇಟ್ಗೆ ನೀವು ಈ ಪ್ರಾಜೆಕ್ಟ್ ಇಲ್ಲಿಗೆ ನಿಲ್ಲಿಸಬಾರದು. ಮುಂದಿನ ದಿನಗಳಲ್ಲಿ ಇದನ್ನ ರೈತರೊಂದಿಗೆ ಸತತವಾಗಿ ಸಂಪರ್ಕದಲ್ಲಿದ್ದು ಇದನ್ನ ರೈತರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನ ನೀವು ಮಾಡ್ತೀರಿ ಅಂತೇಳಿ ನಾವು ನಂಬುತ್ತಿರ್ತೀವಿ. ವಿಶೇಷವಾಗಿ ನಾವು ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೂ ನಮಗೂ ಸಹ ತುಂಬಾ ತುಂಬಾ ಸಂತೋಷ ಆಗಿದೆ.